ಮಂಗಳೂರು ವಿಮಾನ ನಿಲ್ದಾಣಕ್ಕೆ ಬಾಂಬ್ ಬೆದರಿಕೆ ಬಂದಿದೆ. ಸಹಜವಾಗಿ ಅಲ್ಲಿರುವಂತಹ ಜನ ಈಗ ಆತಂಕದಲ್ಲಿದ್ದಾರೆ. ಉಗ್ರ ಸಂಘಟನೆ ಹೆಸರಲ್ಲಿ ಇಮೇಲ್ ಮೂಲಕ ಬೆದರಿಕೆ ಬಂದಿದೆ. ಏರ್ಪೋರ್ಟ್ ಅಲ್ಲಿ ಸ್ಫೋಟಕ ಇಡಲಾಗಿದೆ ಅನ್ನುವಂಥ ಬೆದರಿಕೆ ಅದು. ಪೊಲೀಸರಿಂದ ವಿಮಾನ ನಿಲ್ದಾಣಕ್ಕೆ ಈಗ ಅಲ್ಲಿ ಬಿಗಿ ಬಂದೋಬಸ್ತ್ ಏರ್ಪಡಿಸಲಾಗಿದೆ. ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಬಾಂಬ್ ಇಟ್ಟಿರುವ ಬಗ್ಗೆ ಇಮೇಲ್ ಮುಖಾಂತರ ಬೆದರಿಕೆ ಬಂದಿರುವಂಥದ್ದು. ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಈ ರೀತಿಯಾಗಿ ಬೆದರಿಕೆಯ ಇಮೇಲ್ ಬಂದಿದೆ. ಸೊ ಮಂಗಳೂರಿನಲ್ಲಿ ಸೊ ಮೂರು ವಿಮಾನದಲ್ಲಿಯೂ ಕೂಡ ಬಾಂಬ್ ಇಟ್ಟಿರೋದಾಗಿ ಬೆದರಿಕೆ ಬಂದಿರುವಂಥದ್ದು ಇಮೇಲ್ ಮುಖಾಂತರ. ಏಪ್ರಿಲ್ ಇಪ್ಪತ್ತೊಂಬತ್ತರಂದು ನಾವು ಬಾಂಬನ್ನು ಇಟ್ಟಿದ್ದೀವಿ ಅಂತ ಹೇಳಿ ಇಮೇಲ್ ಮುಖಾಂತರ ಈ ರೀತಿಯಾಗಿ ಮೆಸೇಜ್ ಬಂದಿದೆ. ಸೊ ಇಮೇಲ್ ಸಂದೇಶದ ಬಗ್ಗೆ ಈಗ ಬಲ್ಪೆ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಮಂಗಳೂರು ವಿಮಾನ ನಿಲ್ದಾಣಕ್ಕೆ ಬಾಂಬ್ ಬೆದರಿಕೆ ಬಂದಿರುವಂತಹ ಹಿನ್ನೆಲೆಯಲ್ಲಿ ಅಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಸೊ ಇದು ಬಂದಿದ್ದು ಯಾವಾಗ? ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಬಾಂಬ್ ಇಟ್ಟಿದ್ದೀವಿ ಅನ್ನೋದ್ರ ಬಗ್ಗೆ ಗೊತ್ತಾಗ್ತಾ ಇದೆ. ಅಂದ್ರೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಬಾಂಬನ್ನು ಇಟ್ಟಿದ್ದೀವಿ ಅಂತೇಳಿ ಇಮೇಲ್ ಮುಖಾಂತರ ಈ ರೀತಿಯಾಗಿ ಬೆದರಿಕೆಯ ಮೆಸೇಜ್ ಬಂದಿರುವಂಥದ್ದು, ಸಂದೇಶವನ್ನ ಕಳುಹಿಸಲಾಗಿದೆ ಇಮೇಲ್ ಮುಖಾಂತರ. ಸೊ ಮಂಗಳೂರು ವಿಮಾನ ನಿಲ್ದಾಣಕ್ಕೆ ಈ ರೀತಿಯಾಗಿ ಬಾಂಬ್ ಬೆದರಿಕೆ ಬಂದಿರುವಂಥ ಹಿನ್ನೆಲೆಯಲ್ಲಿ ಅಲ್ಲಿ ಭದ್ರತೆಯನ್ನು ಕೊಡಬೇಕಾಗತ್ತೆ. ಆ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಸಹಜವಾಗಿ ಅಲ್ಲಿರುವಂಥ ಜನ ಆತಂಕದಲ್ಲಿದ್ದಾರೆ. ಸೊ ಈ ರೀತಿಯ ಬೆದರಿಕೆಯ ಕರೆ ಬರುವಂಥದ್ದು ಅಥವಾ ಬೆದರಿಕೆಯ ಸಂದೇ ಸಂದೇಶ ಬರುವಂಥದ್ದು ಇದು ಮೊದಲ ಬಾರಿ ಏನಲ್ಲ. ಈ ರೀತಿಯಾಗಿ ಸಾಕಷ್ಟು ಬಾರಿ ಬಂದಿರುತ್ತೆ, ಸಾಕಷ್ಟು ಬಾರಿ ಬಂದಿದೆ. ಸೊ ಅದರ ಸತ್ಯಾಸತ್ಯತೆಯನ್ನ ಈಗ ಪರಿಶೀಲನೆ ಮಾಡೋದಕ್ಕೆ ಪೊಲೀಸ್ ಇಲಾಖೆ ಕೂಡ ಈಗ ಮುಂದಾಗಿದೆ. ಜೊತೆಗೆ ಅಲ್ಲಿ ಬಿಗಿ ಬಂದೋಬಸ್ತ್ ಏರ್ಪಡಿಸಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಂಶೀರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಶಂಶೀರ್, ಈಗ ಈ ಈ ರೀತಿಯಾಗಿ ಬೆದರಿಕೆ ಬಂದಿದೆ ಅನ್ನೋದು ಯಾವಾಗ ಗೊತ್ತಾಗಿತ್ತು, ಯಾವಾಗ ಗೊತ್ತಾಯಿತು, ಈ ಸದ್ಯ ಅಲ್ಲಿ ಯಾವ ರೀತಿಯಾಗಿ ಭದ್ರತೆ ಇದೆ ಅಂತ ಹೇಳಿ?
ಹೌದು ಹೇಮಕುಮಾರ್, ಈ ಕುರಿತು ಇವತ್ತು ನಾವು ಮಂಗಳೂರು ನಗರ ಪೊಲೀಸ್ ಕಮಿಷನರ್ ಅವರ ಹತ್ರ ಒಂದು ಮಾಹಿತಿಯನ್ನ ಕೇಳಿದಾಗ ಅವರು ಅಧಿಕೃತವಾಗಿ ಹೌದು, ಈ ರೀತಿಯಾದಂತಹ ಒಂದು ಬೆದರಿಕೆ ಇಮೇಲ್ ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಬಂದಿರುವಂತಹ ಬಗ್ಗೆ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಈ ಕುರಿತು ಬಜ್ಪೆ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದ್ದು ಅದರ ಒಂದು ತನಿಖೆ ಚುರುಕುಗೊಳಿಸಲಾಗಿದೆ. ಜೊತೆಗೆ ಆ ಮಂಗಳೂರು ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಹೀಗಾಗಿ ಸಾವಿರಾರು ಮಂದಿ ದಿನಾಲೂ ಪ್ರಯಾಣ ಮಾಡ್ತಾರೆ, ಬೇರೆ ಬೇರೆ ದೇಶಗಳಿಗೆ ಒಂದು ಆ ವಿಮಾನ ಕೂಡ ಹೋಗುತ್ತೆ. ಈ ಒಂದು ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಬಾಂಬ್ ಇಟ್ಟಿರುವ ಅಂದ್ರೆ ಬಾಂಬ್ ಏನು ಬಾಂಬ್ ಇಟ್ ಇಡಲಾಗಿದೆ ಎಂಬ ಒಂದು ಇಮೇಲ್ ಅಲ್ಲಿ ಏರ್ಪೋರ್ಟ್ಗೆ ಬಂದ ಕಾರಣ ಅದು ಇವತ್ತು ಅಧಿಕೃತವಾಗಿ ಬಯಲಿಗೆ ಬಂದಿದ್ದು, ಅದರ ಕುರಿತು ತನಿಖೆ ನಡೆಸ್ತಾ ಇದ್ದಾರೆ ಎಂಬ ಮಾಹಿತಿ ಮಾಧ್ಯಮವರಿಗೆ ಗೊತ್ತಾದಾಗ ಅವರು ಒಬ್ಬ ಕಮಿಷನರ್ ಹತ್ರ ಮಾಹಿತಿ ಕೇಳಿದಾಗ ಅಧಿಕೃತವಾಗಿ ಅವರು ಈ ಒಂದು ಮಾಹಿತಿಯನ್ನು ನೀಡಿರುವಂತದ್ದು. ಉಗ್ರ ಸಂಘಟನೆಯ ಹೆಸರಲ್ಲಿ ಇಮೇಲ್ ಮೂಲಕ ಆ ಒಂದು ಇಮೇಲ್ ಬಂದಿರುವಂತದ್ದು. ಜೊತೆಗೆ ಆ ಏರ್ಪೋರ್ಟ್ ನ ಕೆಲವೊಂದು ಆವರಣದಲ್ಲಿ ಸ್ಫೋಟಕ ಇಡಲಾಗಿದೆ, ಜೊತೆಗೆ ಮೂರು ಫ್ಲೈಟ್ ನಲ್ಲಿ ಬಾಂಬ್ ಇಡಲಾಗಿದೆ ಎಂಬ ಬೆದರಿಕೆ ಇಮೇಲ್ ಬಂದಿರುವುದಾಗಿ ಒಂದು ಮಾಹಿತಿ ಪ್ರಾಥಮಿಕವಾಗಿ ನಮಗೆ ಸಿಕ್ಕಿದ್ದು. ಈ ಕುರಿತು ಆ ಪೊಲೀಸರು ಅಲ್ಲಿ ಹೆಚ್ಚಿನ ಪೊಲೀಸರನ್ನು ನಿಯೋಜನೆ ಮಾಡಿದ ಹಿನ್ನೆಲೆಯಲ್ಲಿ ನಾವು ಪ್ರಶ್ನೆ ಮಾಡಿದಾಗ ಈ ಒಂದು ಘಟನೆ ಬೆಳಕಿಗೆ ಬಂದಿರುವಂತದ್ದು. ಸದ್ಯ ಬಜ್ಪೆ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಆ ಈ ಈ ಒಂದು ಇಮೇಲ್ ಅನ್ನ ಯಾರು ಈ ಒಂದು ಉಗ್ರ ಸಂಘಟನೆ ಹೆಸರಲ್ಲಿ ಮೇಲ್ ಮಾಡಿದ್ದಾರೆ, ಎಲ್ಲಿಂದ ಬಂದಿದೆ ಅಂತ ಒಂದು ಆ, ಖಚಿತ ಮಾಡೋಕೆ ಒಂದು ತನಿಖೆಯನ್ನ ಪೊಲೀಸರು ತೀವ್ರಗೊಳಿಸಿದ್ದಾರೆ. ಹೇಮಕುಮಾರ್.
ಶಂಶೀರ್, ಈಗ ಈ ಘಟನೆಗೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಏನಾದರೂ ಮಾಹಿತಿ ಕೊಟ್ಟಿದ್ದಾರಾ?
ಅಲ್ಲಿನ ಅಧಿಕಾರಿಗಳು ಕೂಡ ನಾವು ಸಂಪರ್ಕಿಸಿದಾಗ ಅಲ್ಲಿನ ಪಿ ಆರ್ ಕೂಡ ಏನು ಪೊಲೀಸ್ ಕಮಿಷನರ್ ಏನೇ ಏನು ಏನು ಪ್ರಕಟಣೆಯಲ್ಲಿ ಅಧಿಕೃತವಾಗಿ ಏನು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅದನ್ನೇ ನಮಗೆ ಕೂಡ ನೀಡಿದ್ದಾರೆ. ಜೊತೆಗೆ ನಾವು ಕೂಡ ಹೆಚ್ಚುವರಿ ಮಾಹಿತಿಯನ್ನ airport ಅಧಿಕಾರಿಗಳನ್ನ ಸಂಪರ್ಕ ಮಾಡೋಕೆ ಪ್ರಯತ್ನ ಮಾಡಿದಾಗ ಅವರು ನಾವು ಹೇಳ್ತೀವಿ ಈ ಅವು ಈ ತರ ಆಗಿದೆ ಅಂತ ಸದ್ಯಕ್ಕೆ ಅವರು ಅಂದ್ರೆ ತಡವಾಗಿ ನಮಗೆ ಮಾಹಿತಿಯನ್ನು ನೀಡಿರುವಂತದ್ದು. ಜೊತೆಗೆ ನಾವು ಅದನ್ನು ಕ್ಲಾರಿಫಿಕೇಶನ್ ಮಾಡಕ್ಕೆ ನಾವು ಮಾಧ್ಯಮದವರು ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಇವರ ಹತ್ರ ಮಾಹಿತಿಯನ್ನ ಕೇಳಿದಾಗ ಅವರು ಅಧಿಕೃತವಾಗಿ ಈ ಒಂದು ಸದ್ಯ ಮಾಹಿತಿ ಕೂಡ ನೀಡಿರುವಂತದ್ದು. Airport ಅಧಿಕಾರಿಗಳು ಅಧಿಕೃತವಾಗಿ ಅಂದ್ರೆ ಬಹಿರಂಗವಾಗಿ ಯಾವುದೇ ಒಂದು ಹೇಳಿಕೆ ನೀಡಿಲ್ಲ, ಆದ್ರೆ ಬಂದಿದ್ದು ಬಂದಿದ್ದು ಮಾತ್ರ ಖಚಿತ. ಹೀಗಾಗಿ ಪೊಲೀಸ್ ಭದ್ರತೆಯನ್ನ ಅಲ್ಲಿ ಹೆಚ್ಚುವರಿಯಾಗಿ ನಿಯೋಜಿಸಲಾಗಿರುವಂತದ್ದು. Hemakumar.
Okay okay thank you Shamsheer ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.